ಫ್ರೆಂಡ್ಸ್, ನನಗೆ ವಯಸ್ಸಾಗಿದ್ರೂ ಆಸೆಗಳಿಗೆ ವಯಸ್ಸಾಗಿಲ್ಲ. ಈಗ್ಲೂ ದಿನಕ್ಕೆ ಮೂರ್ ಬಾರಿ ಬೇಕು. ನನ್ನ ಹಣ್ಣುಗಳನ್ನ ನೋಡಿದ್ರೆ ನಿಮ್ಗೆ ಅರ್ಥವಾಗ್ತದೆ. ಬರ್ತೀರಾ ಹಣ್ಣು ತಿನ್ನೋದಕ್ಕೆ? ಹಣ್ಣು ತಿನ್ಲು ಇಷ್ಟವಿದ್ದಾರೆ ಬನ್ನಿ. ಪೂರ್ತಿ ವಿಡಿಯೋ ನೋಡಿ, ಎಲ್ಲಿಗೆ ಬರಬೇಕು, ಏನ್ ಮಾಡಬೇಕು ತಿಳಿಯತ್ತದೆ.
ಕರ್ನಾಟಕದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ಪ್ರೀತಿ, ಪ್ರೇಮ ವಿಚಾರ, ಹೆಣ್ಣು ಅಥವಾ ಗಂಡು ವಸೀಕರಣ, ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ನಿಮಿಷಗಳಲ್ಲಿ ನಾಗಸಾಧುಗಳಿಂದ ಶಾಶ್ವತ ಪರಿಹಾರ. ಶತಸಿದ್ಧ ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಇಂದೇ ಸಂಪರ್ಕಿಸಿ ಏಳು ಆರು ಏಳು ಆರು ಒಂದು ಒಂದು ಎರಡು ಐದು ಆರು ಸೊನ್ನೆ.
ನನ್ನ ಹೆಸರು ಮಂಜುಳಾ, ವಯಸ್ಸು ಮೂವತ್ತಾರು. ನಾನು ಬೆಂಗಳೂರಿನಲ್ಲಿ ವಾಸ ಮಾಡುತ್ತೇನೆ. ಮದುವೆಯಾಗಿದೆ, ಆದರೆ ನನ್ನ ಗಂಡ ವಿದೇಶದಲ್ಲಿ ಕೆಲಸ ಮಾಡುತ್ತಿರುವುದರಿಂದ ನಾನು ಮನೆಯಲ್ಲಿ ಜೀವನವನ್ನು ಒಬ್ಬಳೇ ನೋಡಿಕೊಳ್ಳುತ್ತಿದ್ದೇನೆ. ಮನೆಯಲ್ಲಿ ಒಬ್ಬಳೇ ಇರುವುದು ಕೆಲವೊಮ್ಮೆ ತುಂಬಾ ಬೋರ್ ಆಗುತ್ತದೆ, ಕೆಲವೊಮ್ಮೆ ಮನಸ್ಸು ಖಾಲಿಯಾಗಿಬಿಡುತ್ತದೆ. ಬೇಕು ಎಂದಾಗ ಅದು ಸಿಗುವುದಿಲ್ಲ. ಆ ಖಾಲಿತನವನ್ನು ಪೂರೈಸಲು ನಾನು ಒಂದು ಉತ್ತಮ ಅಭ್ಯಾಸ ಶುರು ಮಾಡಿದೆ, ಯೋಗ. ಪ್ರತಿದಿನ ಬೆಳಗ್ಗೆ ಸೂರ್ಯೋದಯ ಸಮಯಕ್ಕೆ ಎದ್ದೇ ಯೋಗ ಮಾಡುತ್ತೇನೆ, ಸಂಜೆ ಸೂರ್ಯಾಸ್ತವಾಗುವ ಹೊತ್ತಿಗೆ ಮತ್ತೆ ಮಾಡಿ ಶಾಂತಿ ಪಡೆದುಕೊಳ್ಳುತ್ತೇನೆ. ಆದರೆ ಯೋಗವನ್ನು ಒಬ್ಬಳೇ ಮಾಡುವುದು ಸುಲಭವಲ್ಲ. ಕೆಲವು ಆಸನಗಳಿಗೆ ಸಹಾಯ ಬೇಕಾಗುತ್ತದೆ, ಕೆಲವು ವೇಳೆ ಮನಸ್ಸು ಕೈಕೊಡುತ್ತದೆ. ಯೋಗ ಮುಗಿದ ಮೇಲೆ ಜ್ಯೂಸ್ ಮಾಡಿಕೊಳ್ಳುವುದು, ಮನೆ ಕೆಲಸ ಮಾಡುವುದು, ಅಡುಗೆ ಮಾಡುವುದು, ಇದನ್ನೆಲ್ಲ ಒಂದೇ ಕೈಯಲ್ಲಿ ನಿಭಾಯಿಸುವುದು ಕೆಲವೊಮ್ಮೆ ದೇಹವೂ ಮಣಿಯುವಂತೆ ಮಾಡುತ್ತದೆ. ಕಾರು ಓಡಿಸಿ ಹೊರಗೆ ಹೋಗುವುದೂ ಕೂಡ ಕಷ್ಟವಾಗುತ್ತದೆ. ಆದ್ದರಿಂದ ನನಗೆ ಒಬ್ಬ ನಂಬಿಗಸ್ತ ವ್ಯಕ್ತಿಯ ಅವಶ್ಯಕತೆ ಇದೆ. ಕೆಲಸಗಾರನಾಗಿ ಅಲ್ಲ, ಸ್ನೇಹಿತನಾಗಿ, ನನ್ನ ಬೆಂಬಲವಾಗಿ ಇರಬಲ್ಲ ಒಬ್ಬ ಗಂಡಸಿನ ಅವಶ್ಯಕತೆ. ವಯಸ್ಸಾಗಿದ್ದರೂ ಪರವಾಗಿಲ್ಲ, ಆದರೆ ಅವನಲ್ಲಿ ಯೋಗದ ಅರಿವು, ಅನುಭವ, ಕೆಲಸ ಮಾಡುವ ಉತ್ಸಾಹ ಇರಬೇಕು. ಬೆಳಿಗ್ಗೆ ಮತ್ತು ಸಂಜೆ ನನ್ನ ಜೊತೆ ಯೋಗ ಮಾಡಬೇಕು, ಯೋಗ ಆದ್ಮೇಲೆ ಆರೋಗ್ಯಕರ ಜ್ಯೂಸ್ ತಯಾರಿಸಬೇಕು, ಮನೆಯಲ್ಲಿ ಅಡುಗೆ ಮತ್ತು ಕ್ಲೀನಿಂಗ್ಗೆ ಸಹಾಯ ಮಾಡಬೇಕು. ನಾನು ಹೊರಗೆ ಹೋದಾಗ ನನ್ನ ಕಾರನ್ನು ಚಲಾಯಿಸಿ, ನನ್ನಿಗೆ ಸುರಕ್ಷಿತವಾಗಿ ಕರೆದೊಯ್ಯಬೇಕು. ನನ್ನ ಜೀವನದಲ್ಲಿ ಒಬ್ಬ ಸಂಗಾತಿ, ಒಬ್ಬ ಸಹಾಯಕ, ಒಬ್ಬ ಸ್ನೇಹಿತ, ಇಂತಹ ವ್ಯಕ್ತಿಯಾಗಿರಬೇಕು ಎಂದು ಬಯಸುತ್ತೇನೆ. ನೀವೇನಾದರೂ ನನ್ನ ಬಳಿ ಕೆಲಸ ಮಾಡಲು ಇಷ್ಟಪಟ್ಟರೆ ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು, ಈ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ಸ್ನಲ್ಲಿ ಓಕೆ ಎಂದು ತಿಳಿಸಿ, ಮತ್ತು ನಮ್ಮ ಚಾನೆಲ್ಗೆ ಜಾಯಿನ್ ಆಗಿ ಇನ್ನು ಹೆಚ್ಚಿನ ಮಾಹಿತಿಯನ್ನು ಮಂಜುಳಾ ಅವರಿಂದಲೇ ನೇರವಾಗಿ ಪಡೆಯಬಹುದು. ಈಗ ನನ್ನ ಬಳಿಯಿರುವ ಕಾರಿನ ಬಗ್ಗೆ ಮಾತನಾಡಬೇಕು, Hyundai i twenty. ಇದು ನಗರದ ರಸ್ತೆಗಳಿಗೆ ಸೂಕ್ತವಾದ, ಕಾಂಪ್ಯಾಕ್ಟ್ ಆದರೆ ಪ್ರೀಮಿಯಂ ಹ್ಯಾಚ್ಬ್ಯಾಕ್ ಕಾರು. ಒಂದು ಪಾಯಿಂಟ್ ಎರಡು ಲೀಟರ್ ಪೆಟ್ರೋಲ್ ಎಂಜಿನ್, ಸುಮಾರು ಎಂಬತ್ಮೂರು ಬಿಎಚ್ಪಿ ಶಕ್ತಿ ಮತ್ತು ನೂರ ಹದಿನಾಲ್ಕು ನ್ಯೂಟನ್ ಮೀಟರ್ ಟಾರ್ಕ್ ಉತ್ಪಾದಿಸುತ್ತದೆ. ಚಾಲನೆ ಮಾಡಲು ಕಾರು ಬಹಳ ಸ್ಮೂತ್ ಆಗಿದ್ದು, ಕ್ಲಚ್ ಮತ್ತು ಸ್ಟೀರಿಂಗ್ ತುಂಬಾ ಲೈಟ್, ಬೆಂಗಳೂರಿನ ಟ್ರಾಫಿಕ್ನಲ್ಲಿ ಓಡಿಸಲು ತುಂಬಾ ಸೌಕರ್ಯಕರ.
ಇಂಟೀರಿಯರ್ ವಿಷಯಕ್ಕೆ ಬಂದ್ರೆ, dual tone cabin, touch screen infotainment system, Android Auto, Apple CarPlay, push start button, cruise control ಎಲ್ಲವನ್ನೂ ನೀಡಲಾಗಿದೆ. ಸೀಟುಗಳು ಆರಾಮಕರ, ಬ್ಯಾಕ್ ಸೀಟ್ ಸ್ಪೇಸ್ ಕುಟುಂಬಕ್ಕೆ ಸಾಕಷ್ಟು. ಸೇಫ್ಟಿಯಲ್ಲೂ ಹ್ಯುಂಡೈ ಯಾವುದೇ ಸಮಾಧಾನ ಮಾಡಿಕೊಂಡಿಲ್ಲ. Dual airbag, A B S, E B D ಎಲ್ಲವೂ ಸ್ಟಾಂಡರ್ಡ್. ಮೈಲೇಜ್ ವಿಷಯಕ್ಕೆ ಬರೋಣ. ನಗರದಲ್ಲಿ ಆರ್ಒಐ ಹದಿನೆಂಟರಿಂದ ಹತ್ತೊಂಬತ್ತು ಕಿಲೋಮೀಟರ್ ಎಲ್, ನಾಯಕಿ ರಸ್ತೆಯಲ್ಲಿ ಇಪ್ಪತ್ತೊಂದು ಕಿಲೋಮೀಟರ್ ಎಲ್ ಸಿಗಬಹುದು. ನಿರ್ವಹಣೆ ವೆಚ್ಚ ಕಡಿಮೆ, ಸ್ಪೇರ್ ಪಾರ್ಟ್ಗಳು ಎಲ್ಲೆಡೆ ಸಿಗುತ್ತವೆ. ಒಟ್ಟು ಹೇಳಬೇಕೆಂದರೆ, ಹ್ಯುಂಡಾಯ್ i ಇಪ್ಪತ್ತು ಆಕರ್ಷಕ, ಆರ್ಥಿಕ ಮತ್ತು ಆರಾಮದಾಯಕ ಮಹಿಳೆಯ ಕಾರು. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.